ಭಾರತದ ಯುದ್ಧ ಸಿದ್ಧತೆಗೆ ಹೆದರಿ ಪಾಕ್ 5000 ಸೈನಿಕರು ರಾಜೀನಾಮೆ. ಭಾರತಕ್ಕೆ ಹೆದರಿ ಪಾಕ್ ಸೇನಾ ಮುಖ್ಯಸ್ಥ ಜನರಲ್ ನಾಪತ್ತೆ. pakistan ಕ್ಕೆ ಚೀನಾ, ಟರ್ಕಿ ಬೆಂಬಲ. ಭಾರತದ ಬಳಿ ಬಲಿಷ್ಠ ರಾಷ್ಟ್ರಗಳ ಸೈನ್ಯ. ಭಾರತಕ್ಕೆ ತಾಲಿಬಾನ್ ಫುಲ್ ಸಪೋರ್ಟ್. ಪಾಕ್ಗೆ ಶುರುವಾಯಿತು ಮತ್ತೊಂದು ಟೆನ್ಷನ್. ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ಪಾಕ್ಗೆ ಭಾರತ ಸರಿಯಾಗಿ ಬುದ್ಧಿ ಕಲಿಸಬೇಕಾ ಬೇಡವಾ ಅಂತ ಕಮೆಂಟ್ ಮಾಡಿ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೂ ಇದರ ಹಿಂದೆ ಚೀನಾ ಕೈವಾಡ ಇದೆಯಾ, ನಿಮ್ಮ ಅನಿಸಿಕೆ ಏನು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಈಗಾಗಲೇ ಭಾರತದ ಸೈನ್ಯ pakistan ವನ್ನ ನಡುಗಿಸಿದೆ. ಪಾಕ್ ವಿರುದ್ಧ ಯುದ್ಧ ಸಾರಲು ಭಾರತ ಸರ್ವಸನ್ನದ್ಧವಾಗಿದೆ. ಹೀಗಿರುವಾಗ pakistan ಕ್ಕೆ ಮತ್ತೊಂದು ಶಾಕ್ ಎದುರಾಗಿದೆ. ಭಾರತ ಯುದ್ಧ ಸಿದ್ಧತೆಗೆ pakistan ಕಂಗಾಲಾಗಿದ್ದು, ಸೇನಾ ಮುಖ್ಯಸ್ಥ ನಾಪತ್ತೆ ಬೆನ್ನಲ್ಲೇ pakistan ಸೇನೆಯ 100ಕ್ಕೂ ಹೆಚ್ಚು ಅಧಿಕಾರಿಗಳು ಹಾಗೂ 5000ಕ್ಕೂ ಹೆಚ್ಚು ಸೈನಿಕರು ಏಕಾಏಕಿ ರಾಜೀನಾಮೆ ನೀಡಿದ್ದಾರೆ. ಹೌದು, pahalgam ದಾಳಿ ನಡೆಸಲು ಉಗ್ರರು pakistan ದಿಂದ 22 ಗಂಟೆ ನಡೆದುಕೊಂಡು ಭಾರತಕ್ಕೆ ಬಂದಿದ್ರು. pahalgam ದಾಳಿಯಲ್ಲಿ pakistan ಸೇನೆ ಕೈವಾಡ ಮೇಲ್ನೋಟಕ್ಕೆ ಸಾಬೀತಾಗಿದೆ. ಇತ್ತೀಚೆಗಷ್ಟೇ ಹಿಂದೂಗಳ ವಿರುದ್ಧ ದ್ವೇಷ ಭಾಷಣ ಮಾಡಿದ್ದ pakistan ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಭಾರತ ಪ್ರತೀಕಾರಕ್ಕೆ ಸಜ್ಜಾಗುತ್ತಿದ್ದಂತೆ ನಾಪತ್ತೆಯಾಗಿದ್ದಾರೆ. ಜೊತೆಗೆ ಭಾರತ ಈ ಬಾರಿ ಹಿಂದೆಂದೂ ನೋಡಿರದ, ಮುಂದೆ ಮೇಲೇಳಲು ಸಾಧ್ಯವಾಗದ ರೀತಿಯಲ್ಲಿ ಪ್ರತೀಕಾರಕ್ಕೆ ಸಜ್ಜಾಗ್ತಾಗಿದೆ. ಈಗಾಗಲೇ ಭಾರತದ ಸೈನ್ಯ pakistan ವನ್ನ ನಡುಗಿಸಿದೆ. ಭಾರತದಲ್ಲಿನ ಸಶಸ್ತ್ರ ಬಲ ಮತ್ತು ಸೈನಿಕರ ಬಲ pakistan ದ ನಿದ್ದೆಗೆಡಿಸಿದೆ. ಹೀಗಿರುವಾಗ ಅದೇ pakistan ಕ್ಕೆ ಮತ್ತೊಂದು ಶಾಕ್ ಎದುರಾಗಿದೆ. ಯುದ್ಧಕ್ಕೂ ಮುನ್ನವೇ pakistan ಸೈನ್ಯ ಛಿದ್ರ ಛಿದ್ರವಾಗಿದೆ. ಭಾರತದ ತಯಾರಿಯನ್ನ ನೋಡಿದ pakistan ಸೇನೆಯ ಬರೋಬ್ಬರಿ 5000 ಯೋಧರು ಹಾಗೂ ಸೇನಾಧಿಕಾರಿಗಳು ರಾಜೀನಾಮೆ ನೀಡಿದ್ದಾರೆ ಅನ್ನೋ ಮಾಹಿತಿ ಬಟಾಬಯಲಾಗಿದೆ. ಭಾರತ ಒಂದೊಂದೇ ದಿಕ್ಕಿನಿಂದ pakistan ವನ್ನ ಏಕಾಂಗಿ ಮಾಡ್ತಾ ಬರ್ತಾಗಿದೆ. ಜಲ ಒಪ್ಪಂದ ರದ್ದು, ವಾಘಾ ಬಾರ್ಡರ್ ಬಂದ್, pakistan ಪ್ರಜೆಗಳಿಗೆ ದೇಶ ಬಿಡಲು ಸೂಚನೆ ಸೇರಿದಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಒತ್ತಡ ಹೇರುವ ತಂತ್ರವನ್ನ ಭಾರತ ಪ್ರಯೋಗಿಸಿದೆ. ಇದೀಗ pakistan ಸೇನೆಯ ಯೋಧರು, ಇತರೆ ಅಧಿಕಾರಿಗಳ ಬೆಚ್ಚಿ ಬಿದ್ದಿದ್ದಾರೆ. ಹೀಗಾಗಿ ಭಾರತದ ಪ್ರತೀಕಾರ ಭಯದಲ್ಲಿ ಕಳೆದೆರಡು ದಿನದಲ್ಲಿ ಸುಮಾರು 5000 ಯೋಧರು, ಸೇನಾಧಿಕಾರಿಗಳು ರಾಜೀನಾಮೆ ನೀಡಿದ್ದಾರೆ. ಮತ್ತೊಂದೆಡೆ ಪಾಕ್ ವಿರುದ್ಧ ಸಿಡಿದೆದ್ದಿರುವ ಭಾರತ ಯುದ್ಧಕ್ಕೆ ಸಿದ್ಧವಾಗ್ತಾಗಿದೆ. ಹೀಗಿರುವಾಗ ಪಾಕ್ಗೆ ಚೀನಾ, ಟರ್ಕಿ ಬೆಂಬಲ ಸಿಕ್ಕಿದೆ. ಅದರಲ್ಲೂ ರಕ್ಷಣಾ ಸಾಮಗ್ರಿ ಹೊತ್ತ ಟರ್ಕಿ ವಿಮಾನ ಪಾಕ್ನಲ್ಲಿ ಲ್ಯಾಂಡ್ ಆಗಿದೆ. ಅಲ್ಲದೆ ಪಾಕ್ ಜೊತೆ ನಾವಿದ್ದೇವೆ ಅಂತ ಚೀನಾ ಕೂಡ ಹೇಳಿದೆ. ಹೌದು, pahalgamನಲ್ಲಿ ನಡೆದ ಹಿಂದೂಗಳ ನರಮೇಧಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು ಭಾರತ ಮುಂದಾಗಿದೆ. ಹಲವು ರಾಷ್ಟ್ರಗಳು ಭಾರತದ ಬೆನ್ನಿಗೆ ನಿಂತಿವೆ. ಹೀಗಿರುವಾಗ ಕಂಗಾಲಾಗಿರುವ ಪಾಕ್ಗೆ ಈಗ ಚೀನಾ, ಟರ್ಕಿ ಬೆಂಬಲ ಘೋಷಣೆ ಮಾಡಿದೆ. ಅದರಲ್ಲೂ ಟರ್ಕಿಯಲ್ಲಿ ಮುಸಲ್ಮಾನರ ಜನಸಂಖ್ಯೆ ಹೆಚ್ಚಾಗಿದೆ. ಈ ದೇಶ ತನ್ನನ್ನ ಸೆಕ್ಯುಲರ್ ದೇಶ ಅಂತ ಕರೆದುಕೊಳ್ತಾಗಿದೆ. ಪಾಕ್ಗೆ ಆಪತ್ತು ಅನ್ನೋ ಸುದ್ದಿ ಕೇಳ್ತಾ ಇದ್ದಂತೆ ಟರ್ಕಿ ದೇಶವು pakistan ಕ್ಕೆ ಬೆಂಬಲವನ್ನ ಸೂಚಿಸಿದೆ.
ಅಲ್ಲದೆ ಇಸ್ಲಾಮಾಬಾದ್ಗೆ ಯುದ್ಧ ಉಪಕರಣಗಳನ್ನು ಸರಬರಾಜು ಮಾಡಿದೆ. ಟರ್ಕಿ ವಾಯುಪಡೆಯ ಯುದ್ಧ ವಿಮಾನಗಳು ಮತ್ತು ಯುದ್ಧ ಸಾಮಗ್ರಿಗಳು pakistan ದ ಕರಾಚಿಗೆ ಬಂದಿಳಿದಿವೆ. ಯುದ್ಧ ಪರಿಸ್ಥಿತಿಯಲ್ಲಿ ಇದೀಗ ಟರ್ಕಿ ಹಾಗೂ ಚೀನಾದ ಆಟ ಬಟಾಬಯಲಾಗ್ತಾಗಿದ್ದು, ಒಂದೊಮ್ಮೆ ಯುದ್ಧ ಪ್ರಾರಂಭವಾಗಿದ್ದೆಯಾದಲ್ಲಿ ಭಾರತಕ್ಕೆ ಇದು ಸವಾಲಿನ ಪರಿಸ್ಥಿತಿ ಆಗಲಿದೆಯಾ ಅನ್ನುವಂತಹ ಹೇಳಿಕೆಗಳು ಕೇಳಿಬರ್ತಾಗಿದೆ. ಇದೀಗ ಭಾರತ ಹಾಗೂ pakistan ದ ನಡುವೆ ಪರಿಸ್ಥಿತಿ ಬಿಗಡಾಯಿಸುವಾಗಲೇ ಪಾಕ್ ಬೆಂಬಲಕ್ಕೆ ಟರ್ಕಿ ಬಂದಿದೆ. ಟರ್ಕಿ ಹಾಗೂ pakistan ದ ನಡುವೆ ಮಿಲಿಟರಿ ಸರಕು ವರ್ಗಾವಣೆ ವರದಿಯಾಗಿದೆ. pakistan ಕ್ಕೆ ಟರ್ಕಿ ಮಿಲಿಟರಿ ನೆರವು ಕೊಡ್ತಾಗಿದ್ರೆ ಚೀನಾದಿಂದ ರಕ್ಷಣಾತ್ಮಕ ಸಾಮರ್ಥ್ಯಗಳನ್ನು ಹೆಚ್ಚಿಸುವ ಡ್ರೋನ್ಗಳ ಪೂರೈಕೆಯೂ ಕೂಡ ನಡೀತಾಗಿದೆ ಅಂತ ಹೇಳಲಾಗಿದೆ. ಮತ್ತೊಂದು ಕಡೆ ಭಾರತ ಅದ್ಯಾವುದಕ್ಕೆ ಹೆದರದೆ ಪಾಕ್ ಉಡೀಸ್ಗೆ ಸರ್ಜಿಕಲ್ ಸ್ಟ್ರೈಕ್ ಮತ್ತು ಹೊಸ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಪಾಕ್ಗೆ ಚೀನಾ, ಟರ್ಕಿ ಬೆಂಬಲ ಇದ್ರೆ ಭಾರತಕ್ಕೆ ವಿಶ್ವದ ಬಲಿಷ್ಠ ರಾಷ್ಟ್ರಗಳಾಗಿರೋ ಅಮೆರಿಕ, ಫ್ರಾನ್ಸ್, ರಷ್ಯಾ, ಇಸ್ರೇಲ್ ಸೇರಿದಂತೆ ಹಲವಾರು ರಾಷ್ಟ್ರಗಳು ಬೆಂಬಲ ಸೂಚಿಸಿವೆ. ಈ ಮಧ್ಯೆ ತಾಲಿಬಾನ್ಗಳು ಭಾರತಕ್ಕೆ ಫುಲ್ ಸಪೋರ್ಟ್ ಎಂದಿದ್ದು, ಇದರಿಂದ ಪಾಕ್ಗೆ ಮತ್ತೊಂದು ಟೆನ್ಷನ್ ಶುರುವಾಗಿದೆ. ಅಲ್ಲದೆ ಪಾಕ್ಗೆ ಇತ್ತ ತಾಲಿಬಾನ್, ಅತ್ತ ಭಾರತ ಹಾಗೂ ಬಲೂಚಿ ಬಂಡುಕೋರರ ಭಯ ಶುರುವಾಗಿದೆ. ಒಂದು ಕಡೆ pakistan ಭಾರತದೊಂದಿಗೆ ಯುದ್ಧಕ್ಕೆ ಸರ್ವಸನ್ನದ್ಧವಾಗಿದೆ. ಆದರೆ ನಮ್ಮ ಮತ್ತೊಂದು ನೆರೆಯ ರಾಷ್ಟ್ರವಾದ ಅಫ್ಘಾನಿಸ್ತಾನ್ ಭಾರತದೊಂದಿಗೆ ತನ್ನ ಬಂಧವನ್ನ ಗಟ್ಟಿ ಮಾಡಿಕೊಳ್ಳುವತ್ತ ದಾಪುಗಾಲು ಇಡತಾಗಿದೆ. ಇದು ಪಾಪಿ ಪಾಕಿಸ್ತಾನಿಗಳಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಮೌಲವಿ ಅಮೀರ್ ಖಾನ್ ಮುಕ್ತಕಿ ಅವರು ರಾಜಧಾನಿ ಕಾಬೂಲ್ನಲ್ಲಿ ಭಾರತದ ವಿಶೇಷ ರಾಯಭಾರಿ ಹಾಗೂ ವಿದೇಶಾಂಗ ಸಚಿವಾಲಯದ ಅಫ್ಘಾನಿಸ್ತಾನ್, ಇರಾನ್, pakistan ವಿಭಾಗದ ಮುಖ್ಯಸ್ಥ ಆನಂದ್ ಪ್ರಕಾಶ್ ಅವರನ್ನು ಭೇಟಿಯಾಗಿ ಭಾರತದೊಂದಿಗೆ ರಾಜತಾಂತ್ರಿಕ ಮತ್ತು ಆರ್ಥಿಕ ಸಂಬಂಧಗಳನ್ನು ಬಲಪಡಿಸುವ ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಪತ್ರಿಕಾ ಪ್ರಕಟಣೆ ಹೊರಡಿಸಿರುವ ತಾಲಿಬಾನ್ ವಿದೇಶಾಂಗ ಸಚಿವಾಲಯವು ತನ್ನ ಹೇಳಿಕೆಯಲ್ಲಿ ಭಾರತದೊಂದಿಗಿನ ಸಂಬಂಧವನ್ನ ಮುಂದಕ್ಕೆ ಕೊಂಡೊಯ್ಯುವ ಬದ್ಧತೆಯನ್ನ ಒತ್ತಿ ಹೇಳಿದೆ. ಮುತ್ತಕ್ಕಿ ಅವರು ಏಪ್ರಿಲ್ 22, 2025ರಂದು pahalgamನಲ್ಲಿ ನಡೆದ ಭಯೋತ್ಪಾದಕ ದಾಳಿಯನ್ನು ಖಂಡಿಸಿ ಭಾರತಕ್ಕೆ ತನ್ನ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಭಾರತ ಪಾಕ್ನೊಂದಿಗಿನ ಯುದ್ಧ ಸಾರಿದ್ರೆ ಅತ್ತ ಕಡೆಯಿಂದ ತಾಲಿಬಾನ್ ಪಾಕ್ ಮೇಲೆ ಮುಗಿಬೀಳಬಹುದು. ಜೊತೆಗೆ ಬಲೂಚಿ ಲಿಬರೇಷನ್ ಆರ್ಮಿ ಪಾಕ್ ವಿರುದ್ಧ ಕೆಂಡಕಾರ್ತಾಗಿದೆ. ಹೀಗಾಗಿ ಮತ್ತೊಂದು ಕಡೆಯಿಂದ ಬಲೂಚಿ ಲಿಬರೇಷನ್ ಆರ್ಮಿ ಪಾಕ್ ವಿರುದ್ಧ ಮುಗಿಬೀಳುವ ಸಾಧ್ಯತೆಯೂ ಇದೆ. ಹೀಗೆ ಒಂದು ಕಡೆ ಭಾರತ, ಮತ್ತೊಂದು ಕಡೆ ತಾಲಿಬಾನ್, ಮಗದೊಂದು ಕಡೆ ಬಲೂಚಿ ಲಿಬರೇಷನ್ ಆರ್ಮಿ, ಹೀಗೆ ಮೂರು ಕಡೆ. ಈ ಎಲ್ಲದರ ಮಧ್ಯೆ ಯುದ್ಧ ಮಾಡಲು ಶಕ್ತಿ ಇಲ್ಲದವರು ಪಾಕ್ ನಾಯಕರು ಪೊಳ್ಳು ಬೆದರಿಕೆಗಳಿಗೆ ಕಡಿಮೆಯೇನಿಲ್ಲ. ಪಾಕ್ನ ಹಲವಾರು ನಾಯಕರು ಯುದ್ಧ ಮಾಡ್ತೀವಿ ಅಂತ ಧಮಕಿ ಹಾಕ್ತಾಗಿದ್ದಾರೆ. ಆದರೆ ಯುದ್ಧದಲ್ಲಿ ಮುಂಚೂಣಿಯಲ್ಲಿರಬೇಕಾಗಿದ್ದ ಪಾಕ್ನ ಸೈನ್ಯಾಧಿಕಾರಿ ಅಥವಾ ಸೇನಾ ಮುಖ್ಯಸ್ಥರೇ ಹೆದರಿ ಓಡಿ ಹೋಗಿದ್ದಾನೆ. ಅಂದರೆ ಪಾಕ್ ದೇಶವನ್ನ ಬಿಟ್ಟು ಹೋಗಿದ್ದಾನೆ. ಹೌದು, ಕೆಲ ಪಾಕ್ ಸಚಿವರು ಬೆದರಿಕೆ ಹಾಕೋದನ್ನ ಮಾತ್ರ ನಿಲ್ಲಿಸ್ತಾ ಇಲ್ಲ. ಇನ್ನು pakistan ದ ಶಸ್ತ್ರಾಗಾರದಲ್ಲಿ ಘೋರಿ, ಶಾಹೀನ್ ಮತ್ತು ಫಜ್ನಿ ಕ್ಷಿಪಣಿಗಳು ಮತ್ತು 130 ಸಿಡಿತಗಳನ್ನು ಒಳಗೊಂಡಿರುವಂತಹ ಭಾರತಕ್ಕಾಗಿ ಮಾತ್ರ ಇರಿಸಲಾಗಿದೆ. ಸಿಂಧೂ ಜಲ ಒಪ್ಪಂದವನ್ನ ಸ್ಥಗಿತಗೊಳಿಸಿ ನೀರು ಸರಬರಾಜನ್ನ ನಿಲ್ಲಿಸಲು ಧೈರ್ಯ ಮಾಡಿದ್ರೆ, ಮತ್ತೊಂದು ಕಡೆ pakistan ದ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್ ಕೂಡ ತನ್ನ ಕುಟುಂಬವನ್ನ ವಿದೇಶಕ್ಕೆ ಕಳುಹಿಸಿದ್ದು, ಈಗ ಆತನೂ ನಾಪತ್ತೆಯಾಗಿದ್ದಾನೆ. ಇದಿಷ್ಟೇ ಅಲ್ಲದೆ ಯುದ್ಧಕ್ಕೆ ಹೆದರಿ ಪಾಕ್ನ ಸೈನಿಕರೇ ರಾಜೀನಾಮೆ ಕೊಡ್ತಾ ಇದ್ದಾರೆ. ಹೀಗಿರುವಾಗ ಪಾಕ್ ಸಚಿವರು, ನಾಯಕರು ಯುದ್ಧ ಯುದ್ಧ ಅಂತ ಬೊಬ್ಬೆ ಹೊಡಿತಾಗಿದ್ದಾರೆ. pakistan ದಿಂದ 22 ಗಂಟೆ ನಡೆದುಕೊಂಡು ಭಾರತಕ್ಕೆ ಬಂದಿದ್ರು. pahalgam ದಾಳಿಯಲ್ಲಿ pakistan ಸೇನೆ ಕೈವಾಡ ಮೇಲ್ನೋಟಕ್ಕೆ ಸಾಬೀತಾಗಿದೆ. ಇತ್ತೀಚೆಗಷ್ಟೇ ಹಿಂದೂಗಳ ವಿರುದ್ಧ ದ್ವೇಷ ಭಾಷಣ ಮಾಡಿದ್ದ pakistan ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಭಾರತ ಪ್ರತೀಕಾರಕ್ಕೆ ಸಜ್ಜಾಗುತ್ತಿದ್ದಂತೆ ನಾಪತ್ತೆಯಾಗಿದ್ದಾರೆ. ಜೊತೆಗೆ ಭಾರತ ಈ ಬಾರಿ ಹಿಂದೆಂದೂ ನೋಡಿರದ, ಮುಂದೆ ಮೇಲೇಳಲು ಸಾಧ್ಯವಾಗದ ರೀತಿಯಲ್ಲಿ ಪ್ರತೀಕಾರಕ್ಕೆ ಸಜ್ಜಾಗ್ತಾಗಿದೆ. ಈಗಾಗಲೇ ಭಾರತದ ಸೈನ್ಯ pakistan ವನ್ನ ನಡುಗಿಸಿದೆ. ಭಾರತದಲ್ಲಿನ ಸಶಸ್ತ್ರ ಬಲ ಮತ್ತು ಸೈನಿಕರ ಬಲ pakistan ದ ನಿದ್ದೆಗೆಡಿಸಿದೆ. ಹೀಗಿರುವಾಗ ಅದೇ pakistan ಕ್ಕೆ ಮತ್ತೊಂದು ಶಾಕ್ ಎದುರಾಗಿದೆ. ಯುದ್ಧಕ್ಕೂ ಮುನ್ನವೇ pakistan ಸೈನ್ಯ ಛಿದ್ರ ಛಿದ್ರವಾಗಿದೆ. ಭಾರತದ ತಯಾರಿಯನ್ನ ನೋಡಿದ pakistan ಸೇನೆಯ ಬರೋಬ್ಬರಿ 5000 ಯೋಧರು ಹಾಗೂ ಸೇನಾಧಿಕಾರಿಗಳು ರಾಜೀನಾಮೆ ನೀಡಿದ್ದಾರೆ ಅನ್ನೋ ಮಾಹಿತಿ ಬಟಾಬಯಲಾಗಿದೆ. ಭಾರತ ಒಂದೊಂದೇ ದಿಕ್ಕಿನಿಂದ pakistan ವನ್ನ ಏಕಾಂಗಿ ಮಾಡ್ತಾ ಬರ್ತಾಗಿದೆ. ಜಲ ಒಪ್ಪಂದ ರದ್ದು, ವಾಘಾ ಬಾರ್ಡರ್ ಬಂದ್, pakistan ಪ್ರಜೆಗಳಿಗೆ ದೇಶ ಬಿಡಲು ಸೂಚನೆ ಸೇರಿದಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಒತ್ತಡ ಹೇರುವ ತಂತ್ರವನ್ನ ಭಾರತ ಪ್ರಯೋಗಿಸಿದೆ. ಇದೀಗ pakistan ಸೇನೆಯ ಯೋಧರು, ಇತರೆ ಅಧಿಕಾರಿಗಳ ಬೆಚ್ಚಿ ಬಿದ್ದಿದ್ದಾರೆ. ಹೀಗಾಗಿ ಭಾರತದ ಪ್ರತೀಕಾರ ಭಯದಲ್ಲಿ ಕಳೆದೆರಡು ದಿನದಲ್ಲಿ ಸುಮಾರು 5000 ಯೋಧರು, ಸೇನಾಧಿಕಾರಿಗಳು ರಾಜೀನಾಮೆ ನೀಡಿದ್ದಾರೆ.